ತಮಿಳುನಾಡಿನ ಮಧುರೈನಲ್ಲಿ ವಿಶ್ವ ಪ್ರಸಿದ್ಧ ಜಲ್ಲಿಕಟ್ಟು ಕಾರ್ಯಕ್ರಮ ಶುರುವಾಗಿದೆ. ಎಸ್, ತಮಿಳುನಾಡು ಅಂದರೆ ಜಲ್ಲಿಕಟ್ಟು ಕಾರ್ಯಕ್ರಮಕ್ಕೆ ಪ್ರಸಿದ್ಧಿ. ಸೊ ಇಂದು ಮಂಗಳವಾರ ವಿಶ್ವ ಪ್ರಸಿದ್ಧ 3 ದಿನಗಳ ಕಾಲ ನಡೆಯುವ ಜಲ್ಲಿಕಟ್ಟು ಕಾರ್ಯಕ್ರಮ ತಮಿಳುನಾಡಿನ ಮಧುರೈನಲ್ಲಿ ಶುರುವಾಗಿದ್ದು, ಒಟ್ಟು 1100 ಹೋರಿಗಳು ಹಾಗೂ 900 ಹೋರಿಗಳನ್ನು ಪಳಗಿಸುವವರು ಕಣದಲ್ಲಿದ್ದಾರೆ. ಹಾಗೆಯೇ ಉತ್ತಮ ಹೋರಿಗೆ 11 ಲಕ್ಷ ಮೌಲ್ಯದ ಟ್ರ್ಯಾಕ್ಟರ್ ಹಾಗೂ ಉತ್ತಮ ಹೋರಿ ಪಳಗಿಸುವವರಿಗೆ 8 ಲಕ್ಷ ಮೌಲ್ಯದ ಕಾರನ್ನ ಬಹುಮಾನವಾಗಿ ನೀಡಲಾಗ್ತಾ ಇದೆ. ಇದರ ಜೊತೆಗೆ ಇನ್ನೂ ಅನೇಕ ಆಕರ್ಷಕ ಬಹುಮಾನಗಳು ಸಹ ಇರಲಿವೆ. ನಾಳೆ ಮತ್ತು ನಾಳಿದ್ದು ಅಂದರೆ ಇನ್ನು 2 ದಿನಗಳ ಕಾಲ ಈ ಒಂದು ಜಲ್ಲಿಕಟ್ಟು ಕಾರ್ಯಕ್ರಮ ತಮಿಳುನಾಡಿನ ಮಧುರೈನಲ್ಲಿ ನಡೆಯಲಿದೆ. ಈ ಸುದ್ದಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಟ್ರೆಂಡಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.